ಕೂಡಿರಿಲ್ಲಿ ಈ ದಿನ ಹಾಡಿ ಹೇಳುವೆ ನಾನ ಮಾಲತಾಯಿ ಮಕ್ಕಳದು ಕಥನ. ಸಭಾ ಕೂಡಿರಿಲ್ಲಿ ಈ ದಿನ ಹಾಡಿ ಹೇಳುವೆ ನಾನ ಮಾಲತಾಯಿ ಮಕ್ಕಳದು ಕಥನ.
ಸಭಾ ಕೋಡರಲೆ ಏದೇನ ಹಾಡಿ ಹೇಳು ನಾನ ಮಾಲತಾಯ ಮಕ್ಕಳದು ಕಥನ. ಸಭಾ ಕೋಡರಲೆ ಏದೇನ ಹಾಡಿ ಹೇಳು ನಾನ ಮಾಲತಾಯ ಮಕ್ಕಳದು ಕಥನ.
ಅಲ್ಲಾರಾಗ ಒಂದು ಒಳ್ಳೆ ಕುಟುಂಬ ಇತ್ತು, ಬಡತನ. ಸತ್ಯ ಪತ್ಯವರು ಸಂಸಾರ ಮಾಡುತ್ತಿದ್ರು ಮಕ್ಕಳು ಮೂರು ಜನ. ತಾಯಿ ಗರ್ಭಿಣ ಬಂತೋ ಬಾಣೆತನ, ಮನೆಯಾಗ ಇಲ್ಲರಿ ಏನೇನ. ತಾಯಿ ಗರ್ಭಿಣ ಬಂತೋ ಬಾಣೆತನ, ಮನೆಯಾಗ ಇಲ್ಲರಿ ಏನೇನ.
ಸಭಾ ಕೋಡರಲೆ ಏದೇನ ಹಾಡಿ ಹೇಳುವ ನಾನ ಮಲತಾಯ ಮಕ್ಕಳದು ಕಥನ. ಸಭಾ ಕೋಡರಲೆ ಹಾಡೆ ಹೇಳುವ ನಾನ ಮಲತಾಯ ಮಕ್ಕಳದು ಕಥನ.
ತಾಸ ತಾಸಿನ ಬ್ಯಾನೆ ತಾಳ ಬಾರಿಸಿದಂಗೋ ಕ್ಷಣ ಕ್ಷಣ. ಮಾಸ ಕುಸಿಗೆ ಸುತ್ತಿ ಸೂಲಿಗೆ ತಿಳಿಲಿಲ್ಲ ಹೋಯ್ತೋ ಪ್ರಾಣ. ಮಕ್ಕಳು ಮೂರು ಜನ ಹಿಡಿದು ತಾಯಿನ ಅಳತಾವ ನೋಡಿ ಮೋತಿನ. ಮಕ್ಕಳು ಮೂರು ಜನ ಹಿಡಿದು ತಾಯಿನ ಅಳತಾವ ನೋಡಿ ಮೋತೇನ.
ಸಭಾ ಕೋಡರಲೆಯೇದೇನ ಹಾಡೆ ಹೇಳುವ ನಾನ ಮಲತಾಯ ಮಕ್ಕಳದು ಕಥನ. ಸಭಾ ಕೋಡರಲೆಯೇದೇನ ಹಾಡೆ ಹೇಳುವ ನಾನ ಮಲತಾಯ ಮಕ್ಕಳದು ಕಥನ.
ಯಾಕತ್ ಕೇಳಿದ್ರ?
ಯಾಕ್ರಿಪ್ಪ?
ಈಗ ನಂಗ ಅವಾಗ ದವಾಖಾನೆ ಇದ್ದಿತ್ತಿಲ್ಲ.
ಇದ್ದಿತ್ತಿಲ್ರಿಪ್ಪ.
ಅಲ್ಲೇ ನೆರಮನೆ ಒಳಗ ಸ್ವಸ್ಥೆರೆ ಸಸಿ ಇದು ಸೂಲಿಗಿತ್ತರಿ ಕರೆಸಿ ಬಾಣತನ ಮಾಡ್ಬೇಕ ತಿಳ್ಕೊಂಡು ಸೂಲಿಗಿತ್ತಿ ರಗಡ ಮಾಡಿದಳು.
ಕರೆಸಿ ಹೌದ್.
ಕೈ ಮೀರಿ ಹೋಗಿ ದೇವರ ತಂದೆ ಹೇಳಾಕ ತಾಯಿ ಇದ್ದಕ್ಕಿ ತೀರಿ ಹೋಗ್ಬಿಟ್ಲು.
ಹೌದ್ ತೀರಿ
ಎರಡು ಗಂಡಸು ಮಕ್ಕಳು ಒಬ್ಬಕ್ಕಿ ಅಕ್ಕ ಉಳಿದ್ರು.
ಹೌದಿಪ್ಪ.
ತಾಯಿ ಮುಖ ನೋಡಿ ಬೋರಾಡಿ ಅಳ್ಳಾಕತ್ತು ಮಕ್ಕಳು ಅಳ್ಳಾಕತ್ತು.
ಮಕ್ಕಳು.
ತಂದಿದ್ದವ ದುಃಖದಿಂದ ಅಳ್ಳಾಕ ಶುರು ಮಾಡ್ದ.
ಹೌದ್.
ಅವಾಗ ಇನ್ನೊಂದು ಮಾತು ಹೇಳಿದ್ರು. ಮಾತು ಮಾರು ಹೇಳಿದ್ರ ಮಾತ ಮುಂದೆ ಹೆಂಗ ಬರ್ತದ?
ಏನ್ ಹೇಳಿದ್ರಿಪ್ಪ? ಹಂಗ
ಹಳ್ಳಿ ಮುದುಕ್ಯಾರು ಮಳ್ಳ ಇರ್ತಾವ ಇವಕ್ಕ ಏನ ಕೂನ. ಯಾರಿಗೆ ಸಮಯದಾಗ ಆಸ್ಪತ್ರೆಗೊಯ್ಬೇಕು ಬಾಣತೀನ. ತಗಸಿ ಅಕ್ಷರನ ಕುಡಿಸಿ ಚಿಕಿತ್ಸೇನ ಸುರಳಿ ತ್ಯಾಗುದು ಕೂಸಿನ ಜನನ. ತಗಸಿ ಅಕ್ಷರನ ಕುಡಿಸಿ ಚಿಕಿತ್ಸೇನ ಸುರಳಿ ತ್ಯಾಗುದು ಕೂಸಿನ ಜನನ.
ಸಭಾ ಕೋಡರಲೆಯೇದೇನ ನಾಡೆ ಹೇಳನಾನ ಮಲತಾಯ ಮಕ್ಕಳದು ಕಥನ. ಸಭಾ ಕೋಡರಲಯದನ ಹಾಡು ಹೇಳುವನಾನ ಮಲತಾಯಿ ಮಕ್ಕಳದು ಕಥನ.
ಹೆಂಡತಿ ಸತ್ತ ಮೇಲೆ ಗಂಡಗ ಬಂತು ದೊಡ್ಡ ಹೈರಾಣ. ಆಯ್ತಾಯಿ ಇಲ್ಲದ ತಬ್ಬಲಿ ಮಕ್ಕಳದು ಗೋಳೇನ. ಬಂತ ಊರ್ ಜಾನ ಹೇಳ್ತಾರ ಸಮಾಧಾನ, ನಿಮ್ಮ ಮ್ಯಾಲ ಮುಗ್ದನು ಮುಕ್ಕಣ್ಣ. ಬಂತ ಊರ್ ಜಾನ ಹೇಳರ್ ಸಮಾಜೀನ, ನಿಮ್ಮ ಮ್ಯಾಲ ಮುಗ್ದನ ಮುಕ್ಕಣ್ಣ.
ಸಭಾ ಕೋಡರಲಯದನ ಹಾಡು ಹೇಳುವನಾನ ಮಲತಾಯ ಮಕ್ಕಳದು ಕಥನ. ಸಭಾ ಕೋಡರಲಯದನ ಹಾಡು ಹೇಳುವನಾನ ಮಲತಾಯ ಮಕ್ಕಳದು ಕಥನ.
ಎಲ್ಲ ಇಡೀ ಊರು ಜನ ಬಂದು ಮಕ್ಕಳು ಮಾರಿ ನೋಡಿ ಯಾಳೆ ಹಾಕಪ್ಪ.
ಹೌದ್. ಹೌದು, ಇನ್ನೊಂದು
ದೇವರ ತಂದೆ ಹೇಳಕ ದೇವ್ರನು ಬಿಟ್ಟು ಹೋಗವದಾನ.
ಅದಾನ.
ಖರೆ ಆ ಹೆಣ್ಣು ಮಗಳು ಬಿಟ್ಟು ಹೋಗ್ಯಾಳ ನೋಡು.
ಹೌದ್.
ಮಕ್ಕಳು ಮಾರಿ ನೋಡಿ ಎಳೆ ಹಾಕು, ಮಳ್ಳ ತನಕ ಬಿದ್ದು ಮತ್ತೊಂದು ಮದುವೆ ಆದ ಅಂದ್ರೆ ಮಕ್ಕಳು ಪರದೇಶ ಆತವಪ್ಪ, ಮತ್ತೊಂದು ಆಗ್ಬೇಡತ್ತ ಹೇಳಿದ್ರವ್ರು.
ಹಾ. ಹೌದು. ಅವಾಗ ಏನ್ ಮಾಡಿದ್ರಿಪ್ಪ?
ಒಪ್ಪೊಂಡು ಕಾಯಿ ಗಪ್ಪ ಕುಂದಿರ್ಲಿಲ್ಲ.
ಹಾ, ಊರೆಲ್ಲ ತಿರುಗಾಡಿ
ಊರೆಲ್ಲ ತಿರುಗಾಡಿ ಮತ್ತೊಂದು ಲಗ್ನ ಆದ.
ಹೌದ್.
ಲಗ್ನ ದುರುಪ್ಲೆ ಏನೈತತ್ತ ಕೇಳಿದ್ರೆ, ಹ್ಯಾಣ್ತಿದ್ದಕ್ಕೆ ಹೆಂಗ ಭೇಟಿ ಆದ್ಲತ್ತ ಕೇಳಿದ್ರ, ದೊಡ್ಡದೊಂದು ಇರಲಾರದ ಗುಡ್ಡ ಬಂದು ಮೈ ಮ್ಯಾಗ ಎದಿ ಮ್ಯಾಗ ಕುತ್ತಂಗೈತ ಅವನಿಗೆ.
ಹೆಂಗ್ರಿಪ್ಪ? ಹೌದ್ ಹೌದ್ ಹೌದ್.
ಅವಾಗ ಮುಂದೆ ಯಾವ ರೀತಿಯಾಗಿ ಹೇಳ್ತಾರ, ಮಕ್ಕಳ ಮಾರಿ ನೋಡಿ ಯಾಳ ಹಾಕಪ್ಪ ನೀನು ದಿನ ದಿನ.
ಹಾ.
ಮಳ್ಳ ತನಕ ಬಿದ್ದು ಮತ್ತೊಂದು ಆಗಬ್ಯಾಡೋ ಮದುವಿನ. ಮಗಳು ಬಲ್ಲು ಜಾಣ ಕರ್ಕೊಂಡ ತಮ್ಮ ದ್ಯಾರನ ಮಾಡಿ ಉಣತಿದ್ದಳು ಹಸಿ ಬಿಸಿ ಅನ್ನ. ಮಗಳು ಬಲ್ಲು ಜಾಣ ಕರ್ಕೊಂಡ ತಮ್ಮ ದ್ಯಾರನ ಮಾಡಿ ಉಣತಿದ್ದಳು ಹಸಿ ಬಿಸಿ ಅನ್ನ.
ಸಭಾ ಕೋಡರಲಯದನ ಹಾಡಿ ಹೇಳು ನಾನ ಮಲತಾಯಿ ಮಕ್ಕಳದು ಕಥನ. ಸಭಾ ಕೋಡರಲೆ ದೇನ ಹಾಡಿ ಹೇಳು ನಾನ ಮಲತಾಯಿ ಮಕ್ಕಳದು ಕಥನ.
ಒಪ್ಪಂಡ ಕಾಯದು ಗಪ್ಪಂಗ ಕುಂತಿತ್ತು ಭಗವಾನ. ನಾಡೆಲ್ಲ ತಿರುಗಾಡಿ ಮತ್ತೊಂದ ಮಾಡಿಕೊಂಡು ಮಡದೀನ. ಮನಿ ಬಡತನ ಗಂಡ ಸಮಾಧಾನ ಇವನ ಮ್ಯಾಲ ಬಿದ್ದಂಗು ಎಮ್ಮಿ ಕ್ವಾಣ. ಮನಿ ಬಡತನ ಗಂಡ ಸಮಾಧಾನ ಇವನ ಮ್ಯಾಲ ಬಿದ್ದಂಗು ಎಮ್ಮಿ ಕ್ವಾಣ.
ಸಭಾ ಕೋಡರಲೆ ದೇನ ಹಾಡಿ ಹೇಳು ನಾನ ಮಲತಾಯಿ ಮಕ್ಕಳದು ಕಥನ. ಸಭಾ ಕೋಡರಲೆ ದೇನ ಹಾಡಿ ಹೇಳು ನಾನ ಮಲತಾಯಿ ಮಕ್ಕಳದು ಕಥನ.
ಮಾಲತಾಯಿ ಬಂದ ಮ್ಯಾಲ ಯಾವಾಗ ಮಲತಾಯಿ ಮನ್ಯಾಗ ಬಂದು ಹೆಜ್ಜೆ ಇಟ್ಟಳು, ತಂದೆ ಮನಸ್ಸು ಪರಾಕಾಯ್ತು.
ಇಟ್ಲು. ಏನೈತ್ರಿಪ್ಪ?
ಯಾವಾಗ ಹೊಸಾದ ಹೆಂಡತಿ ನನಗೆ ಬಂದಾಳ ನೋಡು, ಎಲ್ಲಾ ಮರೆತು ಬಿಟ್ಟ ಮೊದಲಿನಕ್ಕಿ ಮಕ್ಕಳು.
ಹಾ, ಹೌದಿಪ್ಪ.
ಅವಾಗ ಅಲ್ಲಿ ಏನೈತತ್ತ ಕೇಳಿದ್ರ,
ಏನೈತ್ರಿ?
ಅಕ್ಕ ತಮ್ಮರ ಕೂಡಿ ಊಟ ಮಾಡುವ ಹೊತ್ತ ಸಂದರ್ಭದಲ್ಲಿ ಏನೈತತ್ತ ಕೇಳಿದ್ರ, ಊರಾಗ ಹೆಂಗ ಮಾಳಿಂಗರಾಯನ ಜಾತ್ರೆ ಆಗ್ಯದ ನೋಡು, ಹಿಂಗ ಮಾಳಿಂಗರಾಯನ ಜಾತ್ರೆ ನಡೆದಿತ್ತು.
ಹೌದ್ ಹೌದ್. ಹಾ, ಹಂಗ ಹೌದ್.
ಅವಾಗ ಏನೈತತ್ತ ಕೇಳಿದ್ರ, ಎಲ್ಲರೂ ದೇವರಿಗೆ ಬಾಣ ಹಿಡ್ಕೊಂಡು ತಮ್ಮ ತಮ್ಮ ಮನೆಯೊಳಗ ಹೋಳಿಗೆ ಬಾಣ ಊಟ ಮಾಡ್ತಿದ್ರು.
ಏನೈತ್ರಿ? ಹೌದ್.
ಅವಾಗ ಆ ಮಕ್ಕಳು ಹತ್ತಿದ್ದು, ನಮ್ಮವ್ ಇದ್ರ ನಮಗ ಹೋಳಿಗೆ ಕಡುಬ ಮಾಡಿ ಊಟ ಮಾಡಿಸ್ತಿದ್ಲು, ಖರೆ ನಮ್ಮ ತಾಯಿನೇ ಇಲ್ಲ ತಿಳಿ ದುಃಖದಿಂದ ನರಳುತ್ತಿದ್ದು ಮಕ್ಕಳು.
ಹಾ, ಬಾನ್. ಹೌದ್ ಹೌದ್. ಹಾ,
ಅವಾಗ ತಂದೆ ಬಂದ ಬಳಕ, ಮಲತಾಯಿ ಬಂದ ಬಳಕ ತಂದಿದ್ ಯಾವ ರೀತಿಯಾಗಿ ಬದಲಾಗಿತ್ತು ಗುಣ ಅನ್ನುವಂಥದ್ದು ಹಾಡೋದೈತಿ.
ಹೌದು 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 ಹೌದು.
ಮಲತಾಯಿ ಬಂದ ಮೇಲೆ ತಂದಿದ್ದ ಬದಲಾಯ್ತು ಲಕ್ಷಣ. ನಾಯಿ ಹಾಡೋದು ನರಿ ಪಾಲಿಗೆ ಕೊಟ್ಟಂಗ ಇವರ ಜೀವನ.
ಹಬ್ಬ ಹರಿದಿನ ಊರಾಗ ಮಾಡಿ ಬಾನ, ಮಕ್ಕಳ ಬಾಯಿಗಂದ್ರ ಹೋಳಿಗೆ ಪಾವನ. ಹಬ್ಬ ಹರಿದಿನ ಊರಾಗ ಮಾಡಿ ಬಾನ, ಮಕ್ಕಳ ಬಾಯಿಗಂದ್ರ ಹೋಳಿಗೆ ಪಾವನ.
ಸಭಾ ಕೋಡರಲೇದನ ಹಾಡಿ ಹೇಳುವ ನಾನ ಮಲತಾಯ ಮಕ್ಕಳದು ಕಥನ. ಸಭಾ ಕೋಡರಲೇದನ ಹಾಡಿ ಹೇಳುವ ನಾನ ಮಲತಾಯ ಮಕ್ಕಳದು ಕಥನ.
ಹಿರಿಯ ಮಗನಿಗೆ ತಾಯಿದು ನೆನಪೈತೋ ಮಧ್ಯಾಹ್ನ. ಎಲ್ಲ ಊರು ಮಂದಿ ಮಾಳಿಂಗ್ರಾಯಿಗೆ ಬಾನ ತಗೊಂಡು ಹೋಗೋದು ನೋಡಿದ್ರು ಮಕ್ಕಳು.
ಏನೈತ್ರಿಪ್ಪ?
ಅಕ್ಕಿದ್ದಕ್ಕಿ ಮಧ್ಯಾಹ್ನ ಬಿಸಿಲಿನೊಳಗ
ಹೌದ್.
ಹಳ್ಳಕ್ಕೆ ಒಗಿಲಿಕ್ಕೆ ಹೋಗಿದ್ಲು.
ಹಾ ಹಾ.
ಹಿರಿ ಮಗ ಆಗಿರ್ತಕ್ಕಂಥವ ಮಧ್ಯಾಹ್ನ ಬಿಸಿಲೊಳಗ ಪಡಸಾಲೊಳಗ ಹೋಗಿ ತಾಯಿದ ಹಾಕಿದ್ದ ಸೀರೆ ಹಿಡಿದು ತೆಕ್ಕ್ಯಾಗ ಹಿಡಿದು ಬೋರಾಡಿ ಅಳ್ಳಕ್ ಶುರು ಮಾಡ್ದ.
ಏನ್ ಮಾಡಿದ್ರಿಪ್ಪ? ಹೌದ್. ಹಾ. ಹೌದ್.
ಯವ್ವ, ಊರ ಮಂದೆಲ್ಲ ಹೋಳಿಗೆ ಮಾಡಿ ಊಟ ಮಾಡ್ಯಾರ, ಖರೆ ನೀನು ಇದ್ರ ನನಗೆ ಊಟ ಮಾಡಿಸ್ತಿದ್ದಲ್ಲಿ ತಿಳ್ಕೊಂಡು ತಾಯಿ ಸೀರೆ ಹಿಡಿದು ಅಳ್ಕೋತ ಅಳ್ಕೋತ ಹಿರಿ ಮಗ ಇದ್ದವ ಅಲ್ಲಿ ಮನ್ಕೊಂಡು ಬಿಟ್ಟ, ನಿದ್ದೆ ಹತ್ತಿತು.
ಹಾ. ಹೌದ್. ಹಾ. ಹೌದಿಪ್ಪ, ಹೌದು.
ತಾಯಿ ಕನಸಿನೊಳಗೆ ಬಂದ ಮಗನಿಗೆ ಎಬ್ಬಿಸಿ ಹೇಳ್ತಾಳೆಪ್ಪ, ಕನಸಿನೊಳಗೆ ಬಂದ ಗೆಣಸಿನ ಹೋಳಿಗೆ ಮಾಡಿ ನಿಮಗನ ಊಟ ಮಾಡಿಸೋ ಸ್ಥಿತಿ ಒಳಗಿಲ್ಲಪ್ಪ, ನಾನು ಮಣ್ಣಾಗ ಕಣ್ಣು ಮುಚ್ಚೇನಿ, ಅಕ್ಕ ತಮ್ಮರು ನೀವು ಜೋಪಾನವಾಗಿ ಊಟ ಮಾಡಿರ್ತೇಳಿ.
ಹಾ. ಹೌದು. ಹಾ. ಹೌದ್. ಹೌದು.
ಆ ತಾಯಿ ಮಗನಿಗೆ ಯಾವ ರೀತಿಯಾಗಿ ಹೇಳಿದ್ಲು, ಮಗ ಮಧ್ಯಾಹ್ನ ಬಿಸಿಲಿನೊಳಗೆ ತಾಯಿ ಸೀರೆ ಯಾವ ರೀತಿಯಾಗಿ ಹಿಡದ ಅನ್ನುವಂಥದ್ದು ಹಾಡೋದೈತಿ.
ಹೌದು. ಹೌದು ಹೌದು, ಹಾಡ್ರಲ್ಲ.
ಹಿರಿಯ ಮಗನಿಗೆ ತಾಯಿದು ನೆನಪೈತೋ ಮಧ್ಯಾಹ್ನ. ತಾಯಿ ಸೀರೆ ಹಿಡಿದು ಬೋರಡಿ ಅಳತನೋ ಗಂದಿನ. ಯವ್ವ ಕರಿ ನಮ್ಮನ ಬರ್ತೇವ ನಿನ್ನ ತಾನ, ನಮ್ಮ ಜೀವ ಬೇಡದು ಹೋಳಿಗೆ ಬಾನ. ಯವ್ವ ಕರಿ ನಮ್ಮನ ಬರ್ತೇವ ನಿನ್ನ ತಾನ, ನಮ್ಮ ಜೀವ ಬೇಡದ ಹೋಳಿ ಬಾನ.
ಸಭಾ ಕೋಡರಲೇದನ ಹಾಡಿ ಹೇಳು ನಾನ ಮಲತಾಯಿ ಮಕ್ಕಳದು ಕಥನ. ಸಭಾ ಕೋಡರಲೇದನ ಹಾಡಿ ಹೇಳು ನಾನ ಮಲತಾಯಿ ಮಕ್ಕಳದು ಕಥನ.
ಮಗನ ಅಂತ ಕರ್ಣ ತಾಯಿಗೆ ಮುಟ್ಟಿತು ಅದೇನ. ಕನಸಿನೊಳಗ ಬಂದು ಗೆಣಸಿನೊಳಗೆ ಮಾಡಿ ನಿಡಿಬಾನ. ಅಕ್ಕ ತಮ್ಮ ದೆರನ ಕೂಡಿ ಉಂಡ್ರೋ ಇದನ ಮಗನೇ ಮುಚ್ಚಿನ ಮಣ್ಣಾಗ ಕಣ್ಣ. ಅಕ್ಕ ತಮ್ಮ ದೆರನ ಕೂಡಿ ಉಂಡ್ರೋ ಇದನ ಮಗನೇ ಮುಚ್ಚಿನ ಮಣ್ಣಾಗ ಕಣ್ಣ.
ಸಭಾ ಕೋಡರಲೇದನ ಹಾಡಿ ಹೇಳು ನಾನ ಮಲತಾಯಿ ಮಕ್ಕಳದು ಕಥನ. ಸಭಾ ಕೋಡರಲೇದನ ಹಾಡಿ ಹೇಳು ನಾನ ಮಲತಾಯಿ ಮಕ್ಕಳದು ಕಥನ.
ಮಲತಾಯಿ ಬಂದ ಮ್ಯಾಲ ಮಲತಾಯಿ ಬಂದ ವರ್ಷಿನೊಳಗ
ಏನೈತ್ರಿಪ್ಪ ಮಾತಾ?
ಭಗವಂತ ಮಾಳಿಂಗರಾಯ ಗಂಡಸ ಮಗ ಕೊಟ್ಟ.
ಹೌದ್.
ಅವಾಗ ಆ ಮಲತಾಯಿ ತಿಳಿದ್ಲು, ವರಸ್ ತುಂಬರದೊಳಗ ಮಾಳಿಂಗರಾಯ ನನ್ನ ಗಂಡಸ ಮಗ ಕೊಟ್ಟ ನೋಡು, ಆ ಸವತಿ ಮಕ್ಕಳು ನಾಯಾಕ ಅವಕ್ಕೆ ಜಾಕಿ ಮಾಡ್ಲಿ ತಿಳ್ಕೊಂಡು ತನ್ನ ಸ್ವಂತ ಮಗನಿಗೆ ಹೇಳ್ತಿದ್ಲು, ಯಪ್ಪ ಬಟ್ಟಿನಂತ ಓದಿದಿ, ಬೆಟ್ಟಾಗಿ ನೀ ಒಂದ್ ದಿವಸ ನಮಗ ಸಾಕಿ ಸಲುವದಿಯ ತಿಳ್ಕೊಂಡ ಸ್ವಂತ ಹೊಟ್ಟಿನ ಹುಟ್ಟಿದ ಮಗನಿಗೆ ಮನೆಯೊಳಗ ಕೊಬ್ಬರಿ ಬೆಲ್ಲ ತಿನ್ನಿಸ್ತಿದ್ರು, ಪುಟಾಣಿ ಬೆಲ್ಲ ತಿನ್ನಿಸ್ತಿದ್ರು.
ಹಾ. ಹಾ. ಹೌದಾ? ಹೌದ್. ಏನತ್ರಿ? ಹೌದ್. ಹೌದು. ಹಾ. ಹೌದ್. ಹೌದು. ಹಾ.
ಮಲ ಮಕ್ಕಳಿಗೆ ತಂಗಳ ರೊಟ್ಟಿ ಭಂಗಿ ಪುಡಿ ಕೊಟ್ಟು ನೀವು ಹೊರಗೆ ತಿರುಗಾಡಿ ಊಟ ಮಾಡಿರ್ತೇಳಿ ಹಿಂಗ ಮಲತಾಯಿ ಹೇಳ್ತಿದ್ಲು.
ಹೌದಾ?
ಭಗವಂತ ಹೇಳ್ತಾರ, ದೇವರು ಕೊಡವಿದ್ರ ಚಪ್ರ ಹರಿದು ಕೊಡ್ತಾನ, ತಗೊಳವಿದ್ನಂದ್ರ ಚರ್ಮ ಸುಲಿದು ತಗೋತಾನ ಅಂತ ಹೇಳ್ಯಾರ.
ಹಾ. ಹೌದು. ಕಸುಗಳವಿತ್ತಂದ್ರ ಹೌದಾ? ಬಾಯ ಕಾಲ್ ಕೊಟ್ಟು.
ಹಾ, ಭಗವಂತ ಮ್ಯಾಗ ಕೂತು ನೋಡದ, ಈ ಮಲತಾಯಿ ಮಾಡೋದು ಸರಿ ಅನಿಸಲಿಲ್ಲ ಅವನಿಗೆ.
ಹೌದು. ಹಾ ಹಾ. ಹೌದೌದು.
ಯಾವ ರೀತಿಯಾಗಿ ಗಂಡಸ ಮಗನಿಗೆ ಜಾಕಿ ಮಾಡ್ತಾಳ ಹಾಡಿ ಮುಂದೆ ಹಾಳು ಹೇಳದೈತಿ.
ಹಾ ಹಾ, ಹೇಳ್ರಲ್ಲ.
ಮಲತಾಯಿ ಬಂದ ಮೇಲೆ ಮತ್ತೊಂದು ಹಾಡದಳು ತನ್ನ ಮಗನ. ಪುಟಾಣಿ ಬೆಲ್ಲ ಒಟ್ಟ ಅಣ್ಣಿ ತಿನ್ನಿಸ್ತಿದ್ಲು ಬೆಳತಾನ. ಬಂತು ಕಾಲ್ರಾನ ಹಿಡಿತು ಹಾಸಿಗೆನ ಕೂಸ ಬೆಟ್ಟಾದ ಮಧ್ಯಾಹ್ನ ಪ್ರಾಣ. ಬಂತು ಕಾಲ್ರಾನ ಹಿಡಿತು ಹಾಸಿಗೆನ ಕೂಸ ಬೆಟ್ಟಾದ ಮಧ್ಯಾಹ್ನ ಪ್ರಾಣ.
ಸಭಾ ಕೋಡರಲೇದನ ಹಾಡಿ ಹೇಳು ನಾನ ಮಲತಾಯಿ ಮಕ್ಕಳದು ಕಥನ. ಸಭಾ ಕೋಡರಲೇದನ ಹಾಡಿ ಹೇಳು ನಾನ ಮಲತಾಯಿ ಮಕ್ಕಳದು ಕಥನ.
ಏನು ಮಲತಾಯಿ ತನ್ನ ಗಂಡಸ ಮಗನಿಗೆ ಎಟ್ಟೆಲ್ಲ ಜಾಕೆ ಮಾಡಿದಳು.
ಹೌದು ಹೌದು.
ಮಗನಿಗೆ ಕಾಲ್ರಾನ ಬಂದು ಬರಲಾರಂತ ಜಡ್ಡ ಬಂದು ಮಗ ನಡ ಮಧ್ಯಾಹ್ನದೊಳಗೆ ಹೋಗಿಬಿಟ್ಟ.
ಹೌದು. ಹೌದು.
ನನ್ನ ತಾಯಿ ಬಳಗದವ್ರಿಗೆ ಒಂದು ವಿನಂತಿ ಇಟ್ಟೇ ಐತೆ ನಂದು.
ಏನ್ರಿಪ್ಪ ಏನಂತಿ?
ಇವತ್ತ ಮಲತಾಯಿ ಇದ್ದವ್ರಿಗೆ, ಆ ಕಾಸ್ಟ್ ಇದ್ದವ್ರಿಗೆ ಮಾತ್ರ ಅದು ನಡೀತದ, ಗೊತ್ತಿರ್ಲಾರ್ದವ್ರಿಗೆ ಗೊತ್ತಾಗೋದಿಲ್ಲ.
ಹಾ, ಹೌದು, ಹೊಟ್ಟಿಲೆ ಹೊಟ್ಟೆ ಬಿಡ್ರಿ ಕರೆ ಆದ್ರ
ಖರೆ ಹೊಟ್ಟೆಲೆ ಹುಟ್ಟಿದ ಬಿಟ್ಟು ಮಲ ಮಕ್ಕಳಿಗೆ ನಾವು ಜಾಕೆ ಮಾಡಿದೆವು ಅಂದ್ರೆ ನಮ್ಮ ಮಕ್ಕಳು ಜಾಕೆ ಮಾಡುವಂತ ಭಗವಂತ ಬೇರೆ ಇರ್ತಾನ.
ಹೌದು ಹೌದು. ಹೌದು ಹೌದು.
ಮುಂದೇನಾಯ್ತು?
ಏನಾಯ್ತು?
ತಪ್ಪಲಿ ಮಕ್ಕಳಿಗೆ ಮಲ ತಾಯ್ದಿರಬೇಕು ಕಾಳಜಿನ. ಅಂದರ ಭಗವನ ಚಂದಗಿಡತನ ನಮ್ಮ ಮಗನ. ಮಾಡಿ ವಂದನ ಮುಸಿ ಕ್ಯಾಲಿನ ಬಳಗ ನೂರ ನಂದನನ ಕವನ. ಮಾಡಿ ವಂದನ ಮುಸಿ ಕ್ಯಾಲಿನ ನಂದನ ಮಾರೈ ಬರ್ದನೋ ಈ ಕವನ.
ಸಭಾ ಕೋಡರಲೇದನ ಹಾಡಿ ಹೇಳು ನಾನ ಮಲತಾಯಿ ಮಕ್ಕಳದು ಕಥನ. ಸಭಾ ಕೋಡರಲೇದನ ಹಾಡಿ ಹೇಳು ನಾನ ಮಲತಾಯಿ ಮಕ್ಕಳದು ಕಥನ.
ತಪ್ಪಲ ಮಕ್ಕಳಿಗೆ ಮಲ ತಾಯಿದಿರಬೇಕು ಕಾಳಜಿನ. ಅಂದರ ಭಗವನ ಚಂದಾಗಿ ಇಡುತ್ತಾನ ನಮ್ಮ ಮಗನ. ಮಾಡಿ ವಂದನ ಮುಸಿ ಕ್ಯಾಲಿನ ಬಳಗ ನೂರ ನಂದ ನನ್ನ ಕವನ. ಮಾಡಿ ವಂದನ ಮುಸಿ ಕ್ಯಾಲಿನ ನಂದನ ಮಾರೈ ಬಲ್ಲನೋ ಈ ಕವನ.
ಸಭಾ ಕೋಡರಲೇದನ ಹಾಡಿ ಹೇಳು ನಾನ ಮಲತಾಯಿ ಮಕ್ಕಳದು ಕಥನ. ಸಭಾ ಕೋಡರಲೇದನ ಹಾಡಿ ಹೇಳು ನಾನ ಮಲತಾಯಿ ಮಕ್ಕಳದು ಕಥನ.
ಯಾಕಂತ ಕೇಳಿದ್ರ?